ಒಂದ್ ಜೋರ ಚಪ್ಪಾಳೆ ಬರ್ರಿ. ಓಕೆ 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 ನಿಮ್ಮಲ್ಲಿ ಡಿಸ್ಕಷನ್ ಬೇಡ, ನನ್ನ ಜೊತೆ ಡಿಸ್ಕಷನ್ ಮಾಡಿ. I am your friend. Okay, so ಮೊದಲನೇದಾಗಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಎಲ್ಲಾ ಸಮಸ್ತ ಗುರು ವೃಂದಕ್ಕೆ ಹಾಗೂ ನಿಮಗೆ ವಿಶಾಲಾಕ್ಷಿಯ ನಮಸ್ಕಾರಗಳು. ನಂಗೆ ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಲಾಸ್ಟ್ ಯಾರು ಕುಂತಿರ್ತಾರಲ್ಲ ಅವ್ರು ನನಗೆ ಬಹಳ ಇಷ್ಟ. ಯಾಕಂದ್ರೆ ಜಗತ್ತಿನ ಅತ್ಯಂತ ಅದ್ಭುತ ಡಿಸ್ಕಷನ್ ಎಲ್ಲಿ ನಡೆದಿರ್ತಾವಪ್ಪ ಅಂದ್ರೆ ಹಿಂದ್ ಕುಂತವ್ರದಕ್ಕೆ ನಡೆದಿರ್ತಾವ. ಆಕ್ಚುಲಿ ನಾನು last bench student. Okay, so ಇವತ್ತಿನ ದಿವಸ ನಿಮ್ ಜೊತೆ ಒಂದಿಷ್ಟು ಹಂಚ್ಕೊಳಕ್ ಬಂದೇನಿ. ರೆಡಿ ಇದ್ದೀರಾ ಎಲ್ಲರೂ? ನಿಮ್ ನಿಮ್ಮಲ್ಲೇ ಡಿಸ್ಕಷನ್ ಬೇಡ, ಏನ ನಗುದಿದ್ರೆ ನಂಗೂ ಹೇಳ್ರಿ, ಜೋಕ್ಸ್ ಇದ್ರೆ ನಂಗೂ ಹೇಳ್ರಿ. ಇವತ್ತೊಂದ್ ದಿವ್ಸ ನನ್ ಜೊತೆ ಮಾತಾಡ್ತೀರಿ? ಮಾತಾಡ್ತೀರಾ? ಓಕೆ, ಹಾ ಅಂತ ನೋಡೋರು ನಾಷ್ಟ ಬಾಳ್ ಮಾಡ್ಯಾರ ಅವ್ರು. ಓಕೆ, ಸೊ ನನ್ನ ಪರಿಚಯ ಹೇಳ್ಕೊಡ್ತೇನ್ರಿ. ನನ್ನ ಪರಿಚಯ, ನನ್ನ ಹೆಸರು ವಿಶಾಲಾಕ್ಷಿ ಹೊಸವಾಡ್ ಅಂತ. I am from Athani. ನಾನು ಅಥಣಿಯಿಂದ. ಸೊ ನಾನು ಇಪ್ಪತ್ತ್ ಮೂರು ವರ್ಷಗಳಿಂದ ಧ್ಯಾನ ಅಭ್ಯಾಸ ಮಾಡ್ತಾ ಇದ್ದೀನಿ. ಓಕೆ, ಈ ಒಂದು ನಾನು ನಿಮ್ಗೆ ಏನ್ ಮೆಡಿಟೇಷನ್, ನೀವೆಲ್ಲ ಇಲ್ಲೇ ಬರ್ಬೇಕಲ್ಲ, ಅಲ್ಲಿ ತನಕ ಕ್ಲಾಸ್ ಕೈ ನುಸಕೈತ್ರಿ. ಓಕೆ ಓಕೆ, ನೋಡು, ಅದಕ್ಕೆ ಹೇಳ್ಬೇಕು ಹೆಲ್ತ್ ಚೆನ್ನಾಗಿರ್ಬೇಕು ಅಂದ್ರೆ ಆಕ್ಟಿವಿಟಿ ಜಾಸ್ತಿ ಇರ್ಬೇಕು. ಓಕೆ ಓಕೆ, ಆಯ್ತಾ? ಕ್ಲಾಸ್ ಎಲ್ಲ ಇಲ್ಲೇ ಬಂದ್ರಿ? ಎಲ್ಲ ಐನಾಪುರಕ್ ಬಂದ್ರಿ? ಓಕೆ, ಏನ ಪಂಚಮಿ ನೆನಪಾಗತ್ತವ ಇಲ್ಲಲ್ಲ? ಓಕೆ, ಆರೋಗ್ಯ ಯಾರು ಆರೋಗ್ಯ ಅವ್ರು ನೀವ? ಮನಸ್ಸಿನಲ್ಲಿ ಕೈ ಕೆಳಗಡೆ ಇಟ್ಕೊರಿ, ಕೈ ಕೆಳಗಡೆ.
ಈ ರೀತಿ ತೋರಿಸಿ. ಅಲ್ಲ, ಈ ಕಡೆ ನೋಡಿ, ಹೀಗೆ ಹೀಗೆ. Don't open your eyes. So ಈ ಧ್ಯಾನವನ್ನ ಕಲಿಯೋದಕ್ಕ ಒಂದೊಂದು ಲಕ್ಷ ಫೀಸ್ ಕೊಟ್ಟು ಹೋಗ್ತಾರೆ, ಎಲ್ಲೆಲ್ಲೋ ಹೋಗ್ತಾರ ಈ ಧ್ಯಾನವನ್ನ ಕಲಿಯೋದಕ್ಕೆ. Seriously my dear friends, so ಇಷ್ಟು ಸರಳವಾದಂತಹ ಧ್ಯಾನ ವಿದ್ಯೆ ನೀವು ಇರುವಂತಹ ಸ್ಥಳದಲ್ಲಿ ನಿಮ್ಮ ಸ್ಕೂಲ್ಗೆ ಬಂದತಿ ಅಂದ್ರ ನೀವೆಲ್ಲ ಅದೃಷ್ಟವಂತರು. Just be seated. ಕೈಯನ್ನು ಈ ರೀತಿ ಕ್ರಾಸ್ ಮಾಡ್ಕೊಳ್ಳಿ. Slowly close your eyes and just observe your eyesight. ಧ್ಯಾನವನ್ನ ಯಾರಾದ್ರೂ ಮಾಡ್ಬೋದು, ಯಾವ ಸಮಯದಲ್ಲಿ ಆದ್ರೂ ಮಾಡ್ಬೋದು, ಯಾವ ಸ್ಥಳದಲ್ಲಿ ಆದ್ರೂ ಮಾಡಬಹುದು. ಒಂದು ಹದಿನೈದು ನಿಮಿಷ ಪ್ರತಿಯೊಬ್ಬರೂ ಉಸಿರಾಟವನ್ನ ಗಮನಿಸ್ತಾ ಇರಿ. ಸಹಜವಾದ ಉಸಿರಾಟ, ಸಹಜವಾದ ಗಮನ. ಯಾರೂ ಕಣ್ ತೆಗಿಬೇಡ್ರಿ, ನಿಮ್ಮ ಉಸಿರಾಟದ ಜೊತೆಗೆ ಹಾಯಾಗಿರಿ. ಉಸಿರನ್ನ ಹಿಡಿದು ಇಟ್ಕೋಬೇಡ್ರಿ, ಉಸಿರಾಟದ ಎಣಿಕೆ ಬೇಡ. ತಾನಾಗೆ ನಡೆದಿರುವಂತ ಉಸಿರಾಟವನ್ನು ಗಮನಿಸ್ತಾ ಇರೋದು. ದೇಹದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಿರ್ತಾವ್ರಿ, ಆದ್ರೂ ಕಣ್ ತೆಗಿಬೇಡ್ರಿ. ಜೋಡಿಸಿರ್ತಕ್ಕಂತಹ ಕೈಗಳನ್ನ ಬಿಡಿಸಬಾರ್ದು.
What a beautiful. ಆಮೇಲೆ ಆಮೇಲೆ ಓಕೆ, ಯಾರ್ಯಾರು ಕಲರ್ಸ್ ಕಾಣಿಸ್ತ್ರಿ? ಓ, ವೆರಿ ನೈಸ್. ಎಷ್ಟ್ ಜನ ಎಷ್ಟ್ ಜನರಿಗೆ ಕಾಣಿಸ್ತು ಕಲರ್? ಎಲ್ಲರಿಗೂ ಬ್ಲೂನ ಕಾಣಿಸ್ತಾ? ಒಬ್ಬೊಬ್ಬರಾಗಿ ಹೇಳಿ ಲಕ್ಷ ಕೊಡ್ರಿ. ನಾನು ಆಗ್ಲೇ ಹೇಳಿನಿ, ಇದೇ ಧ್ಯಾನವನ್ನ ಕಲೀಲಕ ಎಷ್ಟ್ ಕೊಡ್ತಾರ ಗೊತ್ತೇನ್ರಿ? ದುಡ್ಡ ಒಂದೊಂದ್ ಲಕ್ಷ ರೂಪಾಯಿ ಕೊಟ್ಟು ಹೋಗ್ತಾರ ಫೀಸ್. ಇದು ನೀವು ಫ್ರೀ ಆಗಿ ಸಿಗಾಕತ್ತೈತಿ. ಹಾಗಾಗಿ ಹೆಂಗ್ ತಗೋಬೇಕ್ ನೀವ್ ಇದನ್ನ? ಆಮೇಲೆ ನೋಡಕ್ ನಿಮ್ ತಲ್ಯಾಗ ತಲ್ಯಾಗ ಕೂದ್ಲಿರ್ತಾವ, ಎಲ್ಲಿ ಹೋಗಂಗಿಲ್ಲ ಅವು. ಓಕೆ, ಧ್ಯಾನ ಕೂತಾಗ ಕೈ ಈ ರೀತಿ ಜೋಡಿಸ್ಕೊಂಡ್ರಿ, ಕಣ್ ಮುಚ್ಚಿದ್ರಿ. ಇನ್ನೊಂದ್ ನಾ ಏನ್ ಮಾಡ್ಲ, ಮ್ಯೂಸಿಕ್ ಹಾಕ್ಲಿಲ್ಲ. ಯಾಕಂದ್ರ ಮ್ಯೂಸಿಕ್ ಹಾಕಿದ್ವಿ ಅಂತಂದ್ರ ಹೊರಗಡೆ ನಮ್ ಗಮನ ಹೋಗಂಗಿಲ್ಲ ಅಂತ ಹೇಳ್ಬಿಟ್ಟು ಮ್ಯೂಸಿಕ್ ಹಾಕ್ತಿವಿ. ಸೊ ನೆಕ್ಸ್ಟ್ ಸೆಷನ್ ಇನ್ನೊಂದ್ ಹತ್ತು ನಿಮಿಷ ಕೂಡ್ತೀವಲ್ಲ, ಅವಾಗ ಮ್ಯೂಸಿಕ್ ಜೊತೆಗೆ ಧ್ಯಾನ ಹೆಂಗಿರ್ತತಿ ಅನ್ನೋದನ್ನ ಅನುಭವಕ್ಕೆ ತಂದ್ಕೊಳ್ಳೋಣ. ಕಣ್ ಮುಚ್ಚಿದ್ರಿ, ಬಾಯಲ್ಲಿ ಏನು ಕೆಲ್ಸ ಇಲ್ಲ, ಮನಸ್ಸಿನೊಳಗೂ ಏನು ಕೆಲ್ಸ ಇಲ್ಲ ಅಂದಾಗ ಇಷ್ಟೆಲ್ಲಾ ನಿಶಬ್ದವಾಗಿದ್ದಾಗ ಏನ್ ಕೆಲಸ ಆಗ್ತೈತಪ್ಪ ಅಂತಂದ್ರ ಕಾಸ್ಮಿಕ್ ಎನರ್ಜಿ ಅನ್ನೋದು ನಮ್ಮ ನೆತ್ತಿ ಮೂಲಕ ನಮ್ಮ ದೇಹದೊಳಗಡೆ ಬರ್ತದ. ಓಕೆ, ಸೊ ಅಂಗೈ ಬಿಸಿ ಆಗಿತ್ತು ಅಂತ ನಾ ಚಲೋ ಮಾರ್ಕ್ಸ್ ತಗೋತನೋ ಇಲ್ಲೋ, ಒಂದು ಪಾಸಿಟಿವ್ ಒಂದು ನೆಗೆಟಿವ್. ಎಟ್ ಎ ಟೈಮ್ ನಾವು ಒಂದು ಪಾಸಿಟಿವ್ ನೆಗೆಟಿವ್ ಎರಡೂ ಥಾಟ್ ಅನ್ನ ರಿಲೀಸ್ ಮಾಡೋದ್ರಿಂದ ನಮ್ ಮೈಂಡ್ ಸ್ಟ್ರೆಸ್ ಆಕತ್ರಿ. ತಲೆ ಬಿಸಿ ಆಗಿತ್ತ ಯಾವಾಗ ಎಕ್ಸಾಮ್ ಬಂದಾಗ? ಎಷ್ಟ್ ಮಂದಿ ತಲೆ ಬಿಸಿ ಆಗಿತ್ತು? ಹೌದಾ? ಆಗ್ತತಿ ಸಾಮಾನ್ಯವಾಗಿ. ಯಾಕಂದ್ರೆ ನಾನು ಕೂಡ ವಿದ್ಯಾರ್ಥಿಯಾಗಿದ್ದಾಗ್ಲೇ ಧ್ಯಾನ ಸಿಕ್ಕಿದ್ದು. ನನ್ನ ಅನುಭವನ ಹೇಳ್ತೀನಿ, ಕೇಳ್ಕೈ ಬಿಡ್ರಿ. ಇದು ಸಹಜ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಎಕ್ಸಾಮ್ಸ್ ಬಂದ್ರ ಭಯ ಆಗೋದು ಸಹಜ. ಯಾಕಂತಂದ್ರ ನಾವು ಒಂದೇ ಸಮಯದಲ್ಲಿ ಎರಡು ಥಾಟ್ ರಿಲೀಸ್ ಮಾಡ್ತೀವಿ, ಆಗ್ತತೋ ಇಲ್ಲೋ. ಸೊ ಇದನ್ನ ಬಿಟ್ಬಿಡೋದು. ಎಸ್, ಖಂಡಿತ ನಾ ಓದಿದ್ದು ಸರಿಯಾಗಿ ನಂಗೆ ನೆನಪಾಗ್ತತಿ, ನೆನಪಾಗಿದ್ದನ್ನ ನಾನ್ ಬರಿತೀನಿ. ಪಾಸಿಟಿವ್ ಥಾಟ್ ಇಟ್ಕೊಂಡ್ರಿ ಅಂತಂದ್ರ ನಿಮ್ಮ ಎನರ್ಜಿ ಲೆವೆಲ್ ಇನ್ಕ್ರೀಸ್ ಆಗ್ತತಿ. ಅದು ಯಾವ್ದೂ ಆಗವತ್ತ, ಎಷ್ಟೋ ಪ್ರಯತ್ನ ಪಟ್ರು ಆಗವತ್. ಯಾಕಂದ್ರ ನಿಮ್ಮಲ್ಲಿ ಎನರ್ಜಿ ಕೊರತೆ ಐತಿ. ಆ ಎನರ್ಜಿನ ತಗೊಳ್ತಕ್ಕಂತ ಸಿಂಪಲ್ ವೇ ಯಾವ್ದಪ್ಪ ಅಂದ್ರ ಧ್ಯಾನ. ಓಕೆ, ಸೊ ಈ ಧ್ಯಾನಕ್ಕೆ ಏನ್ ಕರೀತಾರಪ್ಪ ಅಂದ್ರ ಆನಾಪಾನಸತಿ ಧ್ಯಾನ ಅಂತ ಕರೀತಾರ. ಏನ್ ಹೇಳ್ರಿ? ಆನ ಅಂದ್ರ ಒಳಗೋಗ ಉಸಿರ್ರಿ, ಅಪಾನ ಅಂತಂದ್ರ ಹೊರಗಡೆ ಬರ್ತಕ್ಕಂತ
लगातार ध्यान, उच्छ्वास निश्वास के साथ एक होकर रहेंगे। हम योगी बनेंगे, योगीश्वर बनेंगे। अगले जन्म में नहीं, इसी जन्म में हम भी शंकर भगवान के जैसे बनेंगे, कबीर जी के जैसे बनेंगे, गौतम बुद्ध के जैसे बनेंगे। क्यों नहीं बनेंगे? आंखें बिल्कुल बंद और उच्छ्वास निश्वास के साथ एक होकर रहेंगे। बाहर से अंदर आती हुई सांस, अंदर से बाहर जाता हुआ सांस।
ಈ ಶಾಲೆಯ ವಿದ್ಯಾರ್ಥಿಯಾದ ನಾನು ಪ್ರತಿದಿನ ಶಾಲೆಯಲ್ಲಿ ಕಲಿಸುವ ಅಭ್ಯಾಸವನ್ನ ಪ್ರಾಮಾಣಿಕವಾಗಿ ಮಾಡುವೆ. ಪ್ರತಿ ಗುರುಗಳನ್ನ, ಗುರುಮಾತೆಯರನ್ನ ಆದರಿಸುವೆ, ಗೌರವಿಸುವೆ. ಎಲ್ಲರೊಂದಿಗೆ ಸ್ನೇಹ ಭಾವದಿಂದ ಇರುವೆ. ಪ್ರತಿದಿನ ತಪ್ಪದೆ ಧ್ಯಾನ ಅಭ್ಯಾಸ ಮಾಡುವೆ. ನನ್ನ ಜೀವನವನ್ನ ಆದರ್ಶವನ್ನಾಗಿಸುವೆ. ನಾನು ಕಲಿತ ಶಾಲೆಗೆ ಕೀರ್ತಿಯನ್ನ ತಂದುಕೊಡುವೆ. ಇದು ನನ್ನ ಪ್ರತಿಜ್ಞೆ. ಇದು ನನಗೆ ನಾನೇ ಮಾಡಿಕೊಳ್ಳುವ ಪ್ರತಿಜ್ಞೆ. ಪ್ರತಿದಿನ ಧ್ಯಾನ ಮಾಡುವೆ. ಆದರ್ಶ ವಿದ್ಯಾರ್ಥಿಯಾಗುವೆ. ಧ್ಯಾನ ವಿದ್ಯಾರ್ಥಿಯಾಗುವೆ.
ಕರೆದ ತಕ್ಷಣ ಎದ್ದು ನಿಂತು ಮೈಕ್ ಹಿಡಿಯುವಂತ ಧೈರ್ಯ ಎಲ್ಲರಿಗೂ ಬರ್ಬೇಕು ಅಂತಂದ್ರೆ ಧ್ಯಾನ ಅಭ್ಯಾಸ ಮಾಡ್ತೀವಿ. ಓಕೆ, ಲಾಸ್ಟ್ ನಂದೇ ಒಂದು ಅನುಭವ ಹೇಳ್ತೀನಿ ರೀ. ಧ್ಯಾನ ಮಾಡಿದ್ರೆ ಏನ್ ಲಾಭ ಆಗ್ತತಿ, ನಂಗೆ ಲೈವ್ ಎಕ್ಸಾಂಪಲ್ ಬೇಕು ಅಂತ ನೀವು ಕೇಳ್ರಿ ಅಂತಂದ್ರೆ ನಿಮ್ ಮುಂದೆ ನಿಂತ್ಕೊಂಡ ಜೀವಂತ ಉದಾಹರಣೆ ನಾನೇ, ವಿಶಾಲಾಕ್ಷಿ. ಓಕೆ, ಏನಪ್ಪಾ ಅಂದ್ರ ನನಗ ಇಪ್ಪತ್ಮೂರು ವರ್ಷದ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಾರಿ ಎರಡ್ ಸಾವಿರದ ಹದಿನಾರಲ್ಲಿ ಧ್ಯಾನ ಸಿಕ್ಕಿದ್ದು. ನಾ ಅವಾಗ P U C first year ಇದ್ದೆ. ನಮ್ಮ ಅಪ್ಪಾಜಿಯಿಂದ ನಂಗೆ ಧ್ಯಾನ ಸಿಕ್ಕಿದ್ದು. ನಾನು ಹಂಗೆ ರೀ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್, ನಾ ಲಾಸ್ಟ್ ಕೂತ್ಕೊತಿದ್ದೆ. ಸರ್ಗಳಂದ್ರೆ ಭಯ, ಮೇಡಮ್ ಅಂದ್ರೆ ಭಯ, ಏನ ಕ್ವಶನ್ ಕೇಳಕ್ಕೂ ಭಯ ರೀ. ಎಕ್ಸಾಮ್ನಾಗಂತೂ ಕಟನ್ ಕಟಿ ಪಾಸ್ ಆಗ್ತಿತ್ತು, ಖಾಲಿ ಕ್ಲಾಸ್ ಮೂವತ್ತೈದು ಮಾರ್ಕ್ಸ್ ಬಂದ್ರೆ ಮುಗೀತು ಸಾಕು. ಮ್ಯಾಥಮೆಟಿಕ್ಸ್ ಅಂದ್ರೆ ಭಯ ಇತ್ತು. ಕಾಲೇಜಿಗೆ ಬಂದ ನಂತರ ಆ ಮ್ಯಾಥಮೆಟಿಕ್ಸ್ ಖುಷಿ ಆಯ್ತು ನನಗೆ. ಆದ್ರೆ ಇಂಗ್ಲೀಷ್ ಅನ್ನೋದೊಂದಿತ್ರಲ್ಲ, ಹೆಂಗ್ ಮಾಡೋದು, ಏನು ಗ್ರಾಮರ್ ಅಂತ ಸರ್ ಆಕ್ಚುಲಿ ಇಂಗ್ಲೀಷ್ ಅಂದ್ರೆ ಭಾಳ ಭಯ ಆಗ್ತಿತ್ತು ಸರ್. ಮ್ಯಾಥಮೆಟಿಕ್ಸ್ ಅಂದ್ರೆ ಕೇಳೋದಿಲ್ಲ. ಸೊ ಅವ್ರಿಗೆ ಒಂದು ಅವ್ರಿಗೊಂದು ನಮಸ್ಕಾರ ರೀ. ಮ್ಯಾಥಮೆಟಿಕ್ಸ್ ಸರ್ ದೇವ್ರ ಇದ್ದಂಗ್ರಿ ಅವರು, ದೇವರೇ ಅವರು. ಮ್ಯಾಥಮೆಟಿಕ್ಸ್ ಟೀಚರ್ ಪ್ರತಿಯೊಂದು ವಿಷಯಕ್ಕೆ ಅದರದೇ ಆದಂತಹ ವ್ಯಾಲ್ಯೂ ಐತ್ರಿ. ಕನ್ನಡ, ಇಂಗ್ಲೀಷು, ಸಮಾಜ, ವಿಜ್ಞಾನ, ಹಿಂದಿ, ಪ್ರತಿಯೊಂದು ವಿಷಯಕ್ಕೆ ಅದರದೇ ಆದಂತಹ ಸಾಮರ್ಥ್ಯ ಐತಿ. ಅದನ್ನು ತಿಳಿಸ್ಕೊಡ್ತಕ್ಕಂತಹ ಶ್ರೇಷ್ಠವಾದ ಸಾಮರ್ಥ್ಯ ಪ್ರತಿಯೊಬ್ಬ ಗುರುವಿನಲ್ಲಿ ಐತಿ. ಆ ಎಲ್ಲಾ ಗುರುಗಳಿಗೆ ಒಂದು ಚಪ್ಪಾಳೆ ಬರ್ರಿ. ಓಕೆನಾ? ಸೊ ನನಗ ಆಕ್ಚುಲಿ ಓದೋದ್ ನೆನಪಿರ್ತಿರ್ಲಿಲ್ಲ. ಜಾಸ್ತಿ ಒಂದ್ ತಾಸ್ ಕುತ್ಕೊಂಡು ಅಭ್ಯಾಸ ಮಾಡಿದ್ರೆ ನಂಗ ಸಾಕ್ ಅನ್ಸ್ಬಿಡ್ತಿತ್ತು. ಅಂದ್ರೆ ಹೆಲ್ತ್ ಸಮಸ್ಯೆನೂ ಭಾಳ ಇತ್ತು ನಂಗ. ಒಂದ್ ವರ್ಷದಾಗ ಎಷ್ಟ್ ಸತಿ ನಾ ಡಾಕ್ಟರ್ ಕಡೆ ಹೋಗ್ತಿದ್ದೆ ಗೊತ್ತಿಲ್ಲ. ಸೊ ಯಾವಾಗ ನಂಗ ಇಪ್ಪತ್ಮೂರು ವರ್ಷದ ಹಿಂದೆ ಧ್ಯಾನ ಸಿಕ್ತಲ್ಲ, ನೀಟಾಗಿ ಅರ್ಧ ಅರ್ಧ ಗಂಟೆ ಕುತ್ಕೊಂಡು ಧ್ಯಾನ ಮಾಡಕ್ ಶುರು ಮಾಡ್ದೆ. ನೀವು ಈಗ ವಸತಿ ಶಾಲೆ ಒಳಗೆ ಬಂದಿರಿ, ಒಂದೇ ಕಡೆ ಕುತ್ಕೊಂಡು ಅಭ್ಯಾಸ ಮಾಡ್ತೀರಿ. ಬಟ್ ನಾವು ಹಂಗಿಲ್ಲ. ನಮ್ಮ ಊರ್ ಶಿರಹಟ್ಟಿ ರೀ, ಶಿರಟ್ಟಿಯಿಂದ ಅಥಣಿಗೆ ಬರ್ಬೇಕು. ದಿನ ನಲ್ವತ್ತು kilometre up and down journey. ಐದು ವರ್ಷ ಎಜುಕೇಶನ್ ಮಾಡ್ಬೇಕಂದ್ರೆ ಬಸ್ನ್ಯಾಗ ಬರ್ಬೇಕು. ಭಾಳ ಸಮಸ್ಯೆ ಇತ್ತು. ಇದೆಲ್ಲ ಸಮಸ್ಯೆ ಮಧ್ಯೆ ನಂಗೆ ಧ್ಯಾನ ಸಿಕ್ತು. ಧ್ಯಾನ ಸಿಕ್ಕಾಗ ನಾ ನಕ್ ಬಿಡ್ಲಿಲ್ಲ. ಸುಮ್ಮ ಸುಮ್ಮನೆ ಏನೋ ಹೇಳಕ್ ಬಂದರು ನಕ್ ಬಿಡ್ಲಿಲ್ಲ. ಸೀರಿಯಸ್ಲಿ ಮಾಡಕ್ ಸ್ಟಾರ್ಟ್ ಮಾಡಿದೆ. ಹದಿನೈದು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು, ಎಂಟು, ಫೈನಲಿ ಹೇಳ್ಬೇಕಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಸಹ ನಾನು ಒಂದ್ಸತಿ ಧ್ಯಾನಕ್ಕೆ ಕೂತಿದ್ದೆ. ಓಕೆ, ಸೊ ಡಿಗ್ರಿ ಇರ್ಬೇಕಾದ್ರೆ ಮತ್ತದು ಏನೇ ಬೆಳವಣಿಗೆ ಆಗ್ತಾ ಬಂತಪ್ಪ ಅಂದ್ರೆ ಫಸ್ಟ್ ಇಯರಲ್ಲಿ ನನಗೇನು ಕಡಿಮೆ ಮಾರ್ಕ್ಸ್ ಬಂದಿತ್ತಲ್ಲ, ಸೆಕೆಂಡ್ ಇಯರಲ್ಲಿ ನನಗೆ ಜಾಸ್ತಿ ಮಾರ್ಕ್ಸ್ ಬಂತು, ಸೆವೆಂಟಿ ಟೂ ಪರ್ಸೆಂಟೇಜ್ ಬಂತು. ಫಸ್ಟ್ ಇಯರಲ್ಲಿ ನನಗೆ ಒಂದು ಫಾರ್ಟಿ ಫೈವ್ ಅಷ್ಟೇ ಆಗಿತ್ತು. ಸೆಕೆಂಡ್ ಇಯರಲ್ಲಿ ನನಗೆ.
Seventy two percent ಬಂತು. ಮತ್ತೆ ಯಾವುದೋ ಆಕ್ಟಿವಿಟೀಸ್ ನಾ ಭಾಗವಹಿಸ್ತಿರ್ಲಿಲ್ಲ. ಸಿಂಗಿಂಗ್, ಡಾನ್ಸಿಂಗ್ ಸಾಕಷ್ಟು ಇರ್ತಿದ್ರಿ ಕಾಲೇಜ್ನಾಗ, ಎದ್ರಾಗೂ ಭಾಗವಹಿಸ್ತಿರ್ಲಿಲ್ಲ. ಸುಮ್ಮನೆ ತಲೆ ತೆಳಗ್ ಮಾಡ್ಕೊಂಡು ಹೋಗೋದು, ತಲೆ ತೆಳಗ್ ಮಾಡ್ಕೊಂಡು ಬರೋದು, ಹಾಡಿಲ್ಲ, ಡಾನ್ಸ್ ಇಲ್ಲ, ಏನೂ ಇಲ್ಲ, ಹಿಂಗಿತ್ತು. ಯಾವಾಗ ಡಿಗ್ರಿಗೆ ನಾನು ಬಂದ್ನೋ ಅವಾಗ ಜಾಸ್ತಿ ಮೆಡಿಟೇಷನ್ ಶುರು ಮಾಡಿದೆ. ನನಗೆ ಯಾಕಿತ್ತಪ್ಪ ಅಂತಂದ್ರೆ ಲೈಬ್ರರಿಗೆ ಹೋಗ್ತಾ ಇದ್ದೆ, ಒಂದ್ ತಾಸು ಧ್ಯಾನ ಮಾಡ್ತಾ ಇದ್ದೆ, ಮತ್ತೆ ಬಂದು ಪಿರಿಯಡನ್ನ ಅಟೆಂಡ್ ಮಾಡ್ತಾ ಇದ್ದೆ. ನಾ ಯಾರ ಜೊತೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ನಾನಾಯ್ತು ನನ್ನ ಸ್ಟಡಿ ಆಯ್ತು, ನನ್ನ ಧ್ಯಾನ ಆಯ್ತು ಅಂತಿದ್ದೆ. ಸೊ ಯಾವಾಗ ಕಾಲೇಜ್ನಾಗ ಸಾಕಷ್ಟು ಆಕ್ಟಿವಿ ಆಕ್ಟಿವಿಟೀಸ್ ಇರ್ತಾವ್ರಿ, ಸಾಕಷ್ಟು ಕಲೆಗಳು ಇರ್ತಾವ, ಎಲ್ಲದರಲ್ಲಿ ಭಾಗವಹಿಸ್ಲಿಕ್ಕೆ ಶುರು ಮಾಡಿದೆ. ಎಲ್ಲದ್ರಾಗೂ first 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 second first second. ನಂಗೆ ಆಕ್ಚುಲಿ ಪೇಂಟಿಂಗ್, ಡ್ರಾಯಿಂಗ್ ಅಂದ್ರೆ ಭಾಳ ಇಷ್ಟ. ಓಕೆ, ಸೊ ಇಷ್ಟೆಲ್ಲ ಕಲೆ ನಮ್ಮೊಳಗೆ ಇರ್ತಾವು, ಆದ್ರೆ ಅದ್ ಮಾಡ್ಲಿಕ್ಕೆ ನಮ್ಮಲ್ಲಿ ಭಯ ಇರ್ತೈತಿ, ನಮಗೆ ತೋರ್ಸ್ಕೊತಿರಂಗಿಲ್ಲ. ಏನಾಯ್ತಪ್ಪ ಅಂದ್ರೆ ಡಿಗ್ರಿಗೆ ಕಾಲೇಜಿಗೆ ಫಸ್ಟ್ ರ್ಯಾಂಕ್ ರೀ. ನಾನು ಓದಿದ್ದು S S M S college Athani. ಡಿಗ್ರಿಗೆ ಕಾಲೇಜಿಗೆ ಫಸ್ಟ್ ರ್ಯಾಂಕ್ ಬಂತು. ನೆಕ್ಸ್ಟ್ ನಾನು ಎಂ ಎ ಅನ್ನು ಮಾಡಿದ್ದು ಕನ್ನಡ ವಿಶ್ವವಿದ್ಯಾಲಯ ಹಂಪಿ ಯೂನಿವರ್ಸಿಟಿಗೆ ಸೆಕೆಂಡ್ ರ್ಯಾಂಕ್ ಬಂತು. ಸೊ ಇಷ್ಟೆಲ್ಲ ಆಗಿದ್ದು ಯಾವುದರಿಂದಪ್ಪ ಅಂತಂದ್ರೆ ಮೆಡಿಟೇಷನ್. ಓಕೆ, ಸೊ ಇಷ್ಟೆಲ್ಲ ಆಗೈತಿ, ನೀವು ನೌಕರಿ ಯಾಕೆ ಹಿಡಿಲಿಲ್ಲ ವಿಶಾಲಾಕ್ಷಿ, ನಮ್ಮ ಶಾಲೆ ಯಾಕೆ ಬಂದ್ರಿ ಅಂತ ನೀವು ಕೇಳ್ಬೋದು. ನಾ ಒಂದೇ ಶಾಲೆಗೆ ಸೀಮಿತ ಆಗಿದ್ನಿ ಅಂತಂದ್ರೆ ಎಲ್ಲಾ ಮಕ್ಕಳಿಗೆ ಈ ತರ ಧ್ಯಾನ ಹೇಳ್ಕೊಡಕ್ ಆಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಯಂ ಸೇವೆಯನ್ನ ಮಾಡ್ತಾ ಇದ್ದೀನಿ. ನಮ್ದೇ ಒಂದು ಧ್ಯಾನ ಸೆಂಟರ್ ಐತ್ರಿ, ಶ್ರೀ ಮಲ್ಲಿಕಾರ್ಜುನ ಪಿರಮಿಡ್ ಆಧ್ಯಾತ್ಮಿಕ ಧ್ಯಾನ ಕೇಂದ್ರ, ಶ್ರೀ ಕೃಷ್ಣ ಪಿರಮಿಡ್ ಧ್ಯಾನ ಕೇಂದ್ರ ಅಂತೇಳಿ. ಸೊ ನಾವು ಎರಡು ಧ್ಯಾನದ ಕೇಂದ್ರನ ನಡೆಸ್ತಾ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ವಿದ್ಯಾಭ್ಯಾಸದ ಜೊತೆಗೆ ಧ್ಯಾನ ಮಾಡ್ರಿ ಅಂತೇಳಿ ಹೇಳ್ತಾ ನಾನು ಸೇವೆ ಮಾಡ್ಲಿಕ್ಕೆ. ಸೊ ನಿಮ್ಮ ಮುಂದೆ ನಿಂತಂತ ಬೆಸ್ಟ್ ಉದಾಹರಣೆ ನಾನೇ. ಇಪ್ಪತ್ಮೂರು ವರ್ಷದಲ್ಲಿ ನಾ ಮಾತ್ರೆ ತಗೊಂಡು ಬರೀ ನಾಲ್ಕು ಸತಿ ಅಷ್ಟೇ. ಎಷ್ಟು ಸತಿ ಹೇಳ್ರಿ? ಬರೀ ನಾಲ್ಕು ಸತಿ ಅಷ್ಟೇ ನಾ ಟ್ಯಾಬ್ಲೆಟ್ ತಗೊಂಡೇನಿ. ಭಾಳ ಆರಾಮ್ ತಪ್ಪಿತ್ತು, ಅವಾಗ ಅಷ್ಟೇ ನಾಲ್ಕು ಸತಿ ತಗೊಂಡಿದ್ದು. ಅದ್ ಬಿಟ್ಟ ನಂಗೆ ಯಾವಾಗೂ ಆರಾಮ್ ತಪ್ಪೇ ಇಲ್ಲ. ಏನ್ ಬಿಡ್ರಿ, ಹೇಳ್ತೀರಿ ಹೋಗ್ತೀರಿ, ನಿಮಗೇನ್ ಗೊತ್ತಾಗ್ಬೇಕು, ನಂದೇನ್ ಯೂಟ್ಯೂಬ್ ಚಾನಲ್ ಐತಿ, Vishalakshi Athani ಅಂತ ಹೇಳ್ತಾ ನಾನು ಮೆಡಿಟೇಷನ್. ಸೊ ನಿಮ್ಮ ನಂಬಿಕೆ ನನಗ್ ಲಾಭ ಕೊಡಂಗಿಲ್ಲ. ನೀವು ಧ್ಯಾನ ಕೂತ್ರೆ ನನಗೇನ್ ಲಾಭ ಇಲ್ಲ, ನೀವು ಧ್ಯಾನ ಮಾಡಿದ್ರೆ ನಿಮಗೆ ಲಾಭ. ಓಕೆ, ಸೀರಿಯಸ್ಲಿ ಧ್ಯಾನ ಮಾಡಕ್ ಎಷ್ಟ್ ಜನ ರೆಡಿ ಇದ್ರಿ? ಕೈ ಸೀರಿಯಸ್ಲಿ ಪ್ರಾಮಾಣಿಕವಾಗಿ ನಿಮಗ್ ನೀವೇ ಮಾಡಿಲ್ಲ. ಓಕೆ, ಎಲ್ಲರೂ ರೆಡಿ ಇದ್ದೀರಿ? ಎಲ್ಲರೂ ರೆಡಿನಾ? Again ten minutes.
Nine, eight, seven, six, five, four, three, two, zero. ಅಂಕಿನೇ ಅನ್ಸಾಕತ್ತರಿ, ಉಸಿರಿನ ಕಡೆ ಗಮನ ಕೊಡ್ರಿ ಅಂದ್ರ. ಓಕೆ, ಎರಡು ಕೈಗಳನ್ನ ಬಿಡಿಸ್ರಿ, ಕೈ ಯಾರು ತಿಕ್ಕಬೇಡ್ರಿ, ಹಾಗೆ ಕೈಯನ್ನ ಕಣ್ಮ್ಯಾಗ ಇಟ್ಕೋರಿ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ. ಧ್ಯಾನ ಹೇಗೆ ಮುಗಿಸೋದು ಅಂತಂದ್ರೆ ಎರಡು ಕೈಗಳನ್ನ ಬಿಡಿಸಿ ಕಣ್ಮ್ಯಾಗ ಇಟ್ಕೊಳ್ಳೋದು. ಅನ್ನ ಬೆರಳಲ್ರಿ, ಹಂಗೆ ಇಟ್ಕೋಬೇಕ್ರಿ ಅನ್ನ. ಓಕೆ, ನಿಮ್ಮ ಕೈ ಇರ್ಲ, ಚೆನ್ನಾಗಿ ಇಟ್ಕೋರಿ ಕಣ್ಮ್ಯಾಗ ಐದು ನಿಮಿಷ, ಐದು ಸೆಕೆಂಡ್ ಇಟ್ಕೋರಿ. ಎಷ್ಟ್ ಚಂದ ಅದಾವಲ್ಲ ಕೈ. ಐದು, ನಾಲ್ಕು. ಜೀವನ ನಿಮ್ಮ ಕೈಯಲ್ಲಿ. ಓಕೆ, ಎಸ್ ಸಾರಿ. ಯಾಕ್ರಿ ಎರಡು ಕೈ ಮ್ಯಾಲ್ ಮಾಡಿರಲ್ಲ ಅವ್ರು ಬಿಗ್ ಬಾಸ್?
ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ? ವಿಷಾದವೇತಕೆ, ವಿನೋದವೇತಕೆ, ಅದೇನೆ ಬಂದರೂ ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆ ಇದೆ? ಏಕೆ ಕನಸು ಕಾಣುವೆ? ನಿಧಾನಿಸು ನಿಧಾನಿಸು. Okay, thank you, thank you, thank you. ಪ್ರತಿಯೊಬ್ಬರು ಧ್ಯಾನ ಮಾಡಲೇಬೇಕು. ವಿದ್ಯಾರ್ಥಿ ಆದರ್ಶ ವಿದ್ಯಾರ್ಥಿ ಆಗಬೇಕು, ಜಾಣ ವಿದ್ಯಾರ್ಥಿ ಆಗಬೇಕು, ಆ- ಆದರ್ಶ ವಿದ್ಯಾರ್ಥಿ ಆಗಬೇಕು. ಜೈ ಹೋ ನಮ್ಮ ಶಾಲೆ, ಜೈ ಹೋ ನಮ್ಮ ಶಾಲೆ, ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ, ಜೈ ಹೋ ಪತ್ರೀಜಿ. ಅಂದ್ರ ಯಾರಪ್ಪ ಜೈ ಹೋ ಅಂತ ಹೇಳತ್ತಾರ ಅಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಪತ್ರೀಜಿ ಯಾರಪ್ಪ ಅಂತಂದ್ರ ನನ್ನ ತರಹ ಎಷ್ಟೋ ಜನರಿಗೆ ಧ್ಯಾನವನ್ನ ಕಲಿಸಿಕೊಟ್ಟಂತಹ ನನ್ನ ಗುರುಗಳು. ಓಕೆ, ಸೊ ಇನ್ನೊಂದು ನಿಮ್ಗೆ ಡೌಟ್ ಕ್ಲಿಯರ್ ಮಾಡ್ತೇನ್ರಿ. ಸರಿ, ಡೌಟ್ ಕ್ಲಿಯರ್ ಮಾಡ್ತೇನೆ. ಏನಪ್ಪಾ ಅಂದ್ರ Sit down, sit down, sit down. ಕುತ್ಕೋರಿ, sit down, sit down, sit down. Okay.
ಒಂದು ನಿಮಿಷ ಮಕ್ಕಳು.